ನನ್ನ ಗಂಡನಿಗೆ ಬೈದು ನನ್ನ ರೈಟ್ಸ್, ನೀನೇನಾದ್ರೂ ಮಾತನಾಡಿದ್ರೆ ಹಲ್ಲುದುರಿಸ್ತೇನೆ ಅಂತ. ಹಾಗಾಗಿ ಅವ್ರು ಬೈಬೋದು, ಮತ್ತೊಬ್ಬರು ಬೈಲಿಕ್ಕಿಲ್ಲ. ಗಂಡನ ಪ್ರೀತಿಯನ್ನ ಯಾವ ಹೆಣ್ಣು ತಾನೇ ಬಿಡೋದಿಲ್ಲ. ಮಿತಂ ದದಾತಿ ಪಿತ, ಅಪ್ಪ ಕೊಡ್ತಾನೆ ಹೆಣ್ಣು ಮಕ್ಕಳಿಗೆ. ಏನು ಕೊಡ್ತಾನೆ? ಒಂದಷ್ಟು ದಿನ ಜೀವನವನ್ನು ಕೊಡ್ತಾನೆ, ವಿದ್ಯೆಯನ್ನು ಕೊಡ್ತಾನೆ. ಅವಳ ಬದುಕಿನ ಪರಲೋಕಕ್ಕೆ ಬೇಕಾದ ಪುಣ್ಯವನ್ನು ಕೊಡುವ ಸಾಮರ್ಥ್ಯ ಅಪ್ಪನಿಗಿಲ್ಲ. ಮಿತಂ ದದಾತಿ ಪಿತ, ಮಿತಂ ಮಾತಾ, ಮಿತಂ ಸುತಃ. ಒಬ್ಬ ಮಗ ಇದ್ದಾನೆ, ತಾಯಿ ಇದ್ದಾಳೆ, ಎಲ್ಲ ಮಿತವಾದದ್ದನ್ನು ಕೊಡಬಹುದು, ಅವರಿಗೆ ಬದುಕನ್ನು ಕೊಡಬಹುದು. ಪರಲೋಕದ ಪುಣ್ಯವನ್ನು ಕೊಡುವ ಸಾಮರ್ಥ್ಯ ಇರುವುದು ಅದು ಗಂಡನಿಗೆ ಮಾತ್ರ. ಹಾಗಾಗಿ ಅಪ್ಪ ಅಮ್ಮ ದೊಡ್ಡವರ, ಗಂಡ ದೊಡ್ಡವನ ಅಂದ್ರೆ ನಮ್ಮ ಶಾಸ್ತ್ರ ಹೇಳುತ್ತೆ ಗಂಡನ ಪ್ರೀತಿಯೇ ತುಂಬಾ ದೊಡ್ಡದು. ಹಾಗಾಗಿ ಗಂಡನನ್ನ ಸರ್ವಸ್ವ, ಗಂಡನನ್ನ ನಿಂದನೆ ಮಾಡಲೇಬಾರದು. ಈ ಕಲಿಯುಗದಲ್ಲೂ ಒಂದು ಪಾತಿವ್ರತೆ ಇದೆ, ಎಲ್ಲ ಹೆಣ್ಮಕ್ಳು ಪತಿವ್ರತೆಯರು. ಗಂಡನಿಗೆ ಸಿಕ್ಕಾಪಟ್ಟೆ ಅವ್ರು ಬೈತಾ ಇರ್ತಾರೆ, ಆದ್ರೆ ಅವ್ರು ಹೇಳ್ತಾರೆ ನನ್ನ ಗಂಡನಿಗೆ ಬೈದು ನನ್ನ ರೈಟ್ಸ್, ನೀನೇನಾದ್ರೂ ಮಾತನಾಡಿದ್ರೆ ಹಲ್ಲುದುರಿಸ್ತೇನೆ ಅಂತ.